ಎರಡು ಸಾವಿರದ ಇಪ್ಪತ್ತೈದಿಗೆ ಬೆಳ್ಮಣಲ್ಲಿ ಸೂರಜ್ ಕಂಫರ್ಟ್ಸ್ ಅಂತ ಒಂದು ಲಾಡ್ಜಲ್ಲಿ ಅಭಿಷೇಕ್ ಎಂಬುವರು ನಿಟ್ಟೆ ಗ್ರಾಮ ಮೂಲದವರು, ಇಪ್ಪತ್ತೈದು ವಯಸ್ಸಿನವರು, ಸೂಯಿಸೈಡಲ್ ಹ್ಯಾಂಗಿಂಗಲ್ಲಿ ಡೆತ್ ಆಗಿದ್ದಾಗೆ ನಮಗೆ ಕಂಡು ಬಂದಿದೆ. ಅವರು ಲೇಡಿ ಗೋಷನಲ್ಲಿ ಕೆ ಎಮ್ ಸಿಯಿಂದ ಕಾಂಟ್ರಾಕ್ಚುಯಲ್ ಬೇಸಿಸ್ ಮೇಲೆ ಟೆಕ್ನಿಷಿಯನ್ ಕೆಲಸ ಮಾಡ್ತಾ ಇದ್ರಂತ ನಮಗೆ ಮತ್ತೆ ಗೊತ್ತಾಗಿದೆ. ಈ ವಿಚಾರದಲ್ಲಿ ಅವರದ್ದು ಲೇಡಿ ಗೋಷನ್ ಒಂದು ವಾಟ್ಸಾಪ್ ಗ್ರೂಪಲ್ಲಿ ಅಭಿಷೇಕ್ ಎಂಬುವರು ಕೆಲವೊಂದು ವಾಯ್ಸ್ ಮೆಸೇಜಸ್ಸು, ಕೆಲವೊಂದು ಮೆಸೇಜಸ್ಸು, ಒಂದು ಸೂಸೈಡ್ ನೋಟು, ಒಂದು ವಿಡಿಯೋ ಇವೆಲ್ಲ ಆ ಗ್ರೂಪಿಗೆ ಶೇರ್ ಮಾಡಿದಾಗೆ ನಮಗೆ ಆ ಗ್ರೂಪಲ್ಲಿರುವಂಥ ಇತರ ಮೆಂಬರ್ಸ್ ಹೇಳಿದ್ದಾರೆ. ಅದನ್ನು ವೆರಿಫೈ ಮಾಡಿದಾಗ ಸುಮಾರು ಡೀಟೇಲ್ಡ್ ಆಗಿ ಒಂದು ಸೂಸೈಡ್ ನೋಟ್ ಅಭಿಷೇಕ್ ಎಂಬುವರು ಬರೆದಿದ್ದಾರೆ. ಅದರಲ್ಲಿ ಅವರು ಹೇಳುವ ಪ್ರಕಾರ, ಅಭಿಷೇಕ್ ಹೇಳುವ ಪ್ರಕಾರ, ನನಗೆ ಇದರಲ್ಲಿರುವಂತಹ ಆರೋಪಿತರಾಗಿರುವಂತಹ ಒಬ್ಳು ಹುಡುಗಿ, ನಮಗೆ ಹುಡುಗಿ ಮತ್ತು ಅವರ ಗ್ರೂಪ್ ಅವರು ಈ ರೀತಿ ವಿಡಿಯೋಸ್ ಮಾಡಿ ವಸೂಲಿ ಮಾಡ್ತಾರೆ, ಅದೇ ರೀತಿ ಥ್ರೆಟನ್ ಮಾಡಿ ವಸೂಲಿ ಮಾಡ್ತಿದ್ದಾರೆ, ವಸೂಲಿ ಗ್ರೂಪ್ ಇದೆ, ನನಗೆ ಇದು ತಡ್ಕೊಳ್ಳೋಕ್ಕಾಗದೆ ನಾನು ಸೂಸೈಡ್ ಮಾಡ್ತಾ ಇದ್ದೀನಿ ಅಂತ ರೀತಿಯಲ್ಲಿ ಬರೆದಿದ್ದಾರೆ. ಅದಲ್ಲದೆ ಡೀಟೇಲ್ ಆಗಿ ಸುಮಾರು ವಿಚಾರಗಳು ಬರೆದಿದ್ದಾರೆ. ಈ ವಿಚಾರ ಸಂಬಂಧಪಟ್ಟಾಗೆ ನಾವು ಕೂಡಲೇ ಅಬೆಟ್ಮೆಂಟ್ ಟು ಸೂಸೈಡ್ ಸೆಕ್ಷನ್ ಅಡಿಯಲ್ಲಿ ಎಫ್ ಐ ಆರ್ನ ದಾಖಲು ಮಾಡಿದ್ದೀವಿ ಆ ನಾಲ್ಕು ಜನ ಆರೋಪಿತರ ಮೇಲೆ. ಅದಾದ ಅದಾದ ನಂತರ ಈ ಆರೋಪಿತರು ಯಾರಿದ್ದಾರೆ ಅದರಲ್ಲಿ ನಾಲ್ಕರಲ್ಲಿ ಮೂರು ಜನ ಐಡೆಂಟಿಫೈ ಆಗಿ ಮೂರು ಜನರದ್ದು ಲೊಕೇಶನ್, I mean ಇಲ್ಲಿ ಊರಲ್ಲೇ ಇದ್ದವರು ಮೂರು ಜನ, ಅವರು ಮೂರು ಜನರದ್ದು ಮೊಬೈಲ್ ಫೋನ್ಸ್ ಅನ್ನು ಸೀಸ್ ಮಾಡಿದ್ದೀವಿ. ಸೀಸ್ ಮಾಡಿ ಅದನ್ನು ಎಕ್ಸ್ಟ್ರಾಕ್ಷನ್ ಮತ್ತು ಅನಾಲಿಸಿಸ್ಗೆ ನಾವು ಈಗ ಸಬ್ಜೆಕ್ಟ್ ಮಾಡ್ತಿದ್ದೀವಿ. ವಿಕ್ಟಿಮ್ ಆಗಿರುವಂತಹ ಅಭಿಷೇಕ್ ಯಾರಿದ್ದಾರೆ ಅವ್ರದ್ದು phone at the time of death ಮತ್ತು ಆ ಟೈಮಲ್ಲಿ ನಮಗೆ ಆಕ್ಸೆಸ್ ಮಾಡೋಕ್ಕಾಗ್ತಿತ್ತು, ಲಾಕ್ ಆಗಿರಲಿಲ್ಲ. ಅದರ ಬೇಸಿಸ್ ಮೇಲೆ ಆ ವಿಕ್ಟಿಮ್ದು ಫೋನಲ್ಲಿ ಇರುವಂಥ ಫೋಟೋಸು ಮತ್ತು ವೀಡಿಯೋಸು ಮತ್ತು ಗ್ಯಾಲರಿ ಮತ್ತು ಈ ಥರ ಮೆಸೇಜಸ್ಸು ನಮಗೆ ಪ್ರೈಮಾ ಫೇಸಿ ಅವೈಲಬಲ್ ಇದ್ದದೆಲ್ಲ ನಾವು ವಿಡಿಯೋ ರೆಕಾರ್ಡಿಂಗ್ ಮಾಡಿ ಎವಿಡೆನ್ಸಿಗೆ ತೊಗೊಂಡಿದ್ದೀವಿ. ಈಗ ಫೋನ್ ಫೊರೆನ್ಸಿಕ್ ಸೈನ್ಸ್ ಲ್ಯಾಬ್ಗೆ ಕಳಿಸಿ ಅದನ್ನು ಮತ್ತೆ ಫರ್ದರ್ ಬ್ರೇಕ್ ಓಪನ್ ಮಾಡಿ ಅದರಲ್ಲಿ ಅಡಿಷನಲ್ ಎವಿಡೆನ್ಸಸ್ ಏನಿದೆ ಅಂತ ನಾವು ತಿಳ್ಕೊಳ್ತೀವಿ. ಇದೇ ವಿಚಾರ ಸಂಬಂಧಪಟ್ಟಾಗೆ ನಮ್ಮ ಎ ಎಸ್ ಪಿ ಕಾರ್ಕಳ ಆಗಿರುವಂಥ ಹರ್ಷ ಪ್ರಿಯಮ್ಮದವರು ನಿನ್ನೆ ಅವರ ಅಭಿಷೇಕ್ ಅವರ ಪೇರೆಂಟ್ಸ್ ಅವ್ರ ಹತ್ರನೂ ಮಾತಾಡಿದ್ದಾರೆ, ಅಡಿಷನಲ್ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದಾರೆ. ಅದಲ್ಲದೆ ನೋಟಲ್ಲಿ ಮೆನ್ಷನ್ ಮಾಡಿರುವಂಥ ಬೇರೆ ಜನರ ಹೆಸರುಗಳು ಮತ್ತು ಅವರಿಗೆ ಪರಿಚಯ ಇರುವಂಥವ್ರು, ಅವರೊಟ್ಟಿಗೆ ವರ್ಕ್ ಮಾಡಿರುವಂಥವ್ರು, ಮತ್ತು ಈ ಅಕ್ಯೂಸ್ಡ್ ಯಾರು ಹೇಳ್ತಾರೆ, ಯಾರು ಆರೋಪಿತರಾಗಿರುವಂಥ ಮಹಿಳೆ, ಅವರ ಬೇರೆ ಫ್ರೆಂಡ್ಸು, ಇವರಿಗೆಲ್ಲ ನಾವು ವಿಚಾರಣೆಗೆ ಒಳಪಡಿಸ್ತಾ ಇದ್ದೀವಿ. ಸೊ ಒಳಪಡಿಸಿದ ನಂತರ ಈ ಹೇಳುವ ವಿಚಾರಗಳಲ್ಲಿ ಏನೇನು ಸತ್ಯಾಸತ್ಯಗಳಿವೆ, ಯಾವ ರೀತಿಯಲ್ಲಿದೆ ಅಂತ ತಿಳ್ಕೊಂಡಿದ್ದ ನಂತರ ಅದರ ಮೇಲೆ ಮತ್ತೆ ಕಾನೂನು ಕ್ರಮ ಮುಂದುವರಿಯಲಾಗ್ತದೆ. ಇದು ತುಂಬ ಗಂಭೀರವಾಗಿರುವಂತಹ ಪ್ರಕರಣ ಇರೋದ್ರಿಂದ ಇದೇ ವಿಚಾರದಲ್ಲಿ ಈಗಾಗಲೇ ವಿಶ್ವಕರ್ಮ ಒಕ್ಕೂಟದವರು ನಮಗೆ ಒಂದು ಮನವಿ ಕೊಟ್ಟಿದ್ದಾರೆ. ಇದಲ್ಲದೆ ಹಲವಾರು ರಾಜಕೀಯ ಮುಖಂಡರು ಮತ್ತು ಸಂಘಟನೆ ಸಂಸ್ಥೆಯವರು ಎಲ್ಲರೂ ನಮಗೆ ಇದೇ ವಿಚಾರ ಬಗ್ಗೆ ಈ ಥರ ಇದೊಂದು ಒಬ್ರಿಗೆಲ್ಲ ಇದೇ ಥರ ಬೇರೆಯವರಿಗೂ ಆಗಿರಬಹುದು, ಇದೊಂದು ಜಾಲ ಇರಬಹುದು ಅಂತ ರೀತಿಯಲ್ಲಿ ಸಮಗ್ರವಾಗಿ ತನಿಖೆ ಮಾಡಬೇಕು ಅಂತ ಹೇಳಿ ಎಲ್ಲರೂ ಮನವಿ ನೀಡಿದ್ದಾರೆ.
ಅದನ್ನು ನಾವು ಸೂಕ್ಷ್ಮವಾಗಿ ಪರಿಗಣಿಸಿ ಟೆಕ್ನಿಕಲ್ ಎವಿಡೆನ್ಸಸ್ ಕಲೆಕ್ಟ್ ಮಾಡಿ ಈ ಸೂಯಿಸೈಡ್ ಹಿಂದ್ಗಡೆ ನೈಜತೆ ಏನಿದೆ, ಇದು ಪ್ರಥಮ ದೃಷ್ಟಿಯ ಇನಿಷಿಯಲಿ ನಮಗೆ ಒಂದು ಲವ್ ಫೇಲ್ಯೂರ್ ಕೇಸ್ ಅಂತ ಅನಿಸ್ತಾ ಇದ್ರು, ಆ, ನಾವು ಸೂಯಿಸೈಡ್ ನೋಟಲ್ಲಿ ಇರುವಂತಹ ಕಂಟೆಂಟ್ಸ್ ನಾವು ಡೀಪ್ಲಿ ಇನ್ವೆಸ್ಟಿಗೇಟ್ ಮಾಡಬೇಕಾಗ್ತದೆ. ಆವಾಗ ಮಾತ್ರ ನಮಗೆ ಅದರಲ್ಲಿರುವಂಥ ಬೇರೆ ಆ್ಯಂಗಲ್ಗಳು ಗೊತ್ತಾಗುವಂಥದ್ದು. ಸೊ ಅದರ ಬಗ್ಗೆ ಸಮಗ್ರವಾಗಿ ತನಿಖೆ ನಡೀತಾ ಇದೆ. ನಾವು ಯಾವ ಕನ್ಕ್ಲೂಷನ್ಸ್ಗೂ ಜಂಪ್ ಮಾಡಲಿಲ್ಲ. ತನಿಖೆ ಮಾಡ್ತೀವಿ. ಮತ್ತೆ ಇದರಲ್ಲಿ ಬೇರೆ ಇವರೋ ಅಥವಾ ಬೇರೆ ಯಾರಾದರೂ ಈ ರೀತಿಯಲ್ಲಿ ಸೂಸೈಡ್ ಪ್ರೇರಣೆ ಆಗಿದೆ, ಆ ರೀತಿಯಲ್ಲಿ ಆಗಿದೆ ಅಂತಂದ್ರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗ್ತದೆ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, M G road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.